ಸ್ನೇಹಿತರೆ, ದತ್ತಾತ್ರೇಯ ಜಯಂತಿಯ ಬಗ್ಗೆ ಹಲವು ಮಾಹಿತಿಗಳನ್ನು ನಾನು ಈ ಮೊದಲೇ ತಿಳಿಸಿದ್ದೇನೆ. ನೀವಿನ್ನೂ ಆ ವಿಡಿಯೋ ಎನ್ನುವಂಥದ್ದನ್ನು ನೋಡಿಲ್ಲ ಅಂತಂದರೆ ದಯವಿಟ್ಟು ಆ ವಿಡಿಯೋ ಎನ್ನುವಂಥದ್ದನ್ನು ನೋಡಿಕೊಂಡು ಮಾಹಿತಿಯನ್ನು ಪಡೆದುಕೊಂಡು ಆ ನಂತರದಲ್ಲೇ ಈ ವಿಡಿಯೋ ಎನ್ನುವಂಥದ್ದನ್ನು ನೋಡಿ. ದತ್ತಾತ್ರೇಯನ ಆರಾಧನೆ ಮಾಡುವುದರಿಂದ ದೊರೆಯುವ ಫಲಗಳು ಏನೇನು ಅಂತೇಳಿ ನಾವು ತಿಳ್ಕೊಳ್ತಾ ಹೋದ್ರೆ, ಗುರು ದತ್ತಾತ್ರೇಯನ ಅನುಗ್ರಹ ಎನ್ನುವಂಥದ್ದು ಲಭಿಸಿದರೆ ನಮಗೆ ಸಂತಾನ ಎನ್ನುವಂಥದ್ದು ಯಾರಿಗಾದರೂ ಆಗದೇ ಇರುವಂಥದ್ದಿದ್ರೆ ಸಂತಾನ ಎನ್ನುವಂಥದ್ದು ಪ್ರಾಪ್ತಿಯಾಗ್ತದಂತೆ. ಅದೇ ರೀತಿಯಾಗಿ ಪಿತೃದೋಷಗಳಿದ್ರೂ ಕೂಡ ದೂರ ಆಗ್ತವಂತೆ. ಮಾನಸಿಕವಾದಂತಹ ಸಮಸ್ಯೆ, ವಿವಾಹ ಸಂಬಂಧಿತ ಸಮಸ್ಯೆಗಳೆಲ್ಲವೂ ಕೂಡ ಪರಿಹಾರ ಆಗ್ತವಂತೆ. ದತ್ತಾರಾಧನೆಯಿಂದ ಮನೆಯಲ್ಲಿ ಕಲಹ, ಪರಸ್ಪರ ದ್ವೇಷ ಭಾವನೆ ಎನ್ನುವಂಥದ್ದಿದ್ರೂ ಕೂಡ ನಿವಾರಣೆ ಆಗ್ತದಂತೆ. ಧನ, ಸಂಪತ್ತು, ಐಶ್ವರ್ಯ, ಶಾಂತಿ ಎನ್ನುವಂಥದ್ದು ಮನೆಯಲ್ಲಿ ನೆಲೆಸ್ತದಂತೆ. ಭಯ, ಉದ್ವೇಗಗಳಂತಹ ಸಮಸ್ಯೆಗಳು ಕೂಡ ನಿವಾರಣೆಯಾಗುತ್ತವಂತೆ. ಗ್ರಹದೋಷಗಳಿಂದ ಉಂಟಾಗುವಂತಹ ಎಲ್ಲ ಸಮಸ್ಯೆಗಳಿಗೂ ಕೂಡ ಗುರು ದತ್ತಾತ್ರೇಯನ ಪೂಜೆಯಿಂದ ಪರಿಹಾರ ಎನ್ನುವಂಥದ್ದು ಲಭಿಸುತ್ತದೆ. ಹಾಗೆ ಸರಿಯಾದಂತಹ ಶ್ರಾದ್ದ ಕರ್ಮಾದಿಗಳನ್ನು ಮಾಡದೇ ಇದ್ದರೆ ಪೂರ್ವಿಕರ ಆತ್ಮಗಳು ಅತೃಪ್ತಗೊಂಡಿರುತ್ತವೆ. ಅಂತಹ ತೊಂದರೆಗಳೇನಾದರೂ ಇದ್ದರೆ ವಿಮುಕ್ತಿ ಎನ್ನುವಂಥದ್ದನ್ನು ಪಡೆದುಕೊಳ್ಳಲು ಪ್ರತಿನಿತ್ಯ ಕನಿಷ್ಠ 1 ಗಂಟೆಯಾದರೂ ಶ್ರೀ ಗುರುದೇವ ದತ್ತ ಎಂಬ ನಾಮಜಪ ಎನ್ನುವಂಥದ್ದನ್ನು ಮಾಡಬೇಕಾಗ್ತದೆ. ದತ್ತನ ನಾಮಜಪದಿಂದ ಅತೃಪ್ತ ಪೂರ್ವಜರಿಗೆ ಸದ್ಗತಿ ಎನ್ನುವಂಥದ್ದು ದೊರೆಯುತ್ತದೆ. ಜೊತೆಗೆ ನಾಮಜಪ ಮಾಡುವುದರಿಂದ ಸುತ್ತಲೂ ಸಂರಕ್ಷಣಾ ಕವಚ ನಿರ್ಮಾಣವಾಗಿ ಭೂತ ಪಿಶಾಚಾದಿಗಳಿಂದ ಉಂಟಾಗುವ ತೊಂದರೆಗಳೆಲ್ಲವೂ ಕೂಡ ನಿವಾರಣೆಯಾಗ್ತದೆ. ಈ ದತ್ತ ಜಯಂತಿಯ ಬಗ್ಗೆ ಎಲ್ಲ ಮಾಹಿತಿಯನ್ನು ತಿಳ್ಕೊಂಡಂತ ನಿಮಗೂ ಕೂಡ ಆ ದತ್ತನ ಅನುಗ್ರಹ ಎನ್ನುವಂಥದ್ದಾಗಲಿ, ನೀವು ಕೂಡ ಮನಸ್ಸಿನಲ್ಲಿ ಬೇಡ್ಕೊಳ್ತಕ್ಕಂಥ ಇಚ್ಛೆ ಇಷ್ಟಾರ್ಥಗಳೆಲ್ಲವೂ ಕೂಡ ಈಡೇರಲಿ ಅಂತ ಹೇಳಿ ನೀವು ಪ್ರಾರ್ಥಿಸಿ, ನಾವು ಕೂಡ ಪ್ರಾರ್ಥಿಸ್ಕೊಳ್ತೇವೆ. ಎಲ್ರಿಗೂ ಕೂಡ ದತ್ತನ ಅನುಗ್ರಹ ಎನ್ನುವಂಥದ್ದಾಗಲಿ.